Hi friends, good morning, welcome back to my channel friends. Friends, ಇವತ್ತು ಮಾರ್ನಿಂಗಿಂದಲೇ, ಡೈಲಿ ಮಾರ್ನಿಂಗಿಂದಲೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೋದು. ಸೊ ಇವತ್ತು ಆಲ್ರೆಡಿ ಎಲ್ಲ ಕೆಲಸ ಮುಗಿಸಿದ್ದೀನಿ, ಅಂದರೆ ತಿಂಡಿ ಏನೂ ಮಾಡಿಲ್ಲ, ಬಟ್ ಕಸ ಹೊಡೆಯೋದು, ರಂಗೋಲಿ ಹಾಕೋದು ಎಲ್ಲದನ್ನು ಮುಗಿಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ವೆದರ್ ನೋಡಿ ಫ್ರೆಂಡ್ಸ್ ಹೆಂಗಿದೆ, ಫುಲ್ಲು ಕ್ಲೌಡ್, ಮಂಜು ಬಿದ್ದಿದೆ ಫ್ರೆಂಡ್ಸ್. ಇಲ್ಲಿ ಮಳೆ ಇಲ್ಲ, ಬಟ್ ಮಂಜು ಬಿದ್ದಿದೆ, ಮಳೆ ಏನೂ ಇಲ್ಲ. ಸೊ ರಂಗೋಲಿ ಎಲ್ಲ ಹಾಕಿದ್ದೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ಸೊ ರಂಗೋಲಿ ಎಲ್ಲ ಹಾಕಿಬಿಟ್ಟು ಕಂಪ್ಲೀಟ್ ಮಾಡಿ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ವೆದರ್ ಮಾತ್ರ ತುಂಬಾ ಚೆನ್ನಾಗಿದೆ. ಆದರೆ ಅದು ಏನು ಗಾಳಿ ಏನಾದರೂ ಕುಡಿದ್ವಿ ಅಂತಂದರೆ ಶೀತ ಸ್ಟಾರ್ಟ್ ಆಗಿಬಿಡುತ್ತೆ, ಹಂಗಿದೆ ವೆದರ್. ಸೊ ಇವತ್ತೇನೇನಾಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಏನಾದರೂ ಇತ್ತು ಅಂದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಡೈಲಿ ಒಂದೊಂದು ನಿಮಗೆ ಏನು ಜಿ ಕೆ ಏನಿದೆ ಜನರಲ್ ನಾಲೆಡ್ಜ್ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಕೆಲವರಿಗದು ಯೂಸಸ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ನೋಡಿರ್ತೀರ ನೀವು, ಬಟ್ ನನ್ನ ವೀಡಿಯೋನಲ್ಲೂ ನನ್ನ ವ್ಲಾಗ್ಸಲ್ಲೂ ಅದು ಇರಲಿ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಅದನ್ನು ಹ್ಯಾಡಪ್ ಮಾಡ್ತಿದ್ದೀನಿ ಅಷ್ಟೇ. ಸೊ ಇವತ್ತೇನಾಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆ ನನಗೆ ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ ತುಂಬ thanks ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತೀನಿ.
ಫ್ರೆಂಡ್ಸ್, ಇವತ್ತು ತಿಂಡಿ ಬಂದು ಹುಣಸೆಹಣ್ಣು ಹುಳಿ ಮತ್ತು ಅನ್ನ ಮಾಡ್ಕೊಳ್ತಿದ್ದೀನಿ. ಇವತ್ತು ಪಾಯಸ ತಿನ್ನಬೇಕು ಅಂತ ಅನ್ನಿಸ್ತಿದೆ ಫ್ರೆಂಡ್ಸ್. ನಿನ್ನೆನೇ ಅನ್ನಿಸ್ತಿತ್ತು, ಬಟ್ ನಿನ್ನೆ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಗೌಲೆ ಗೌಲೆ ಪಾಯಸ, ಅದು ಗೌಲೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಫಸ್ಟು ಹುಳಿಯನ್ನು ರೆಡಿ ಮಾಡ್ತೀನಿ. ಅಷ್ಟು ಕರೆಂಟ್ ಇತ್ತು ಅಂತಂದರೆ ಮಾತ್ರ ಪಾಯಸಕ್ಕೆ ರೆಡಿ ಮಾಡ್ಕೊಳ್ತೀನಿ ಅಷ್ಟೇ. ಸೊ ಇವಾಗ ಹುಳಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ತೆಂಗಿನಕಾಯಿ ಒಂದು ತುರ್ಕೋಬೇಕು. ಸೊ ಇವಾಗ ಕ್ಯಾರೆಟ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇದಕ್ಕೆ ಕ್ಯಾರೆಟ್ನ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಕ್ಯಾರೆಟ್ ಜ್ಯೂಸ್ ಮಾಡಿಕೊಂಡು ಆಮೇಲೆ ಹುಳಿ ಹುಳಿ ಮಾಡಿಕೊಂಡು ಅನ್ನಕ್ಕೆ ಆಲ್ರೆಡಿ ಅನ್ನ ಆಯಿತು. ಇವಾಗ ನೋಡೋಣ, ಇದ್ದರೆ ಪಾಯಸಕ್ಕೆ ರೆಡಿ ಮಾಡ್ಕೊಳ್ತೀನಿ. ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತು. ಅದು ಮದುವೆ ಮನೆಯಲ್ಲಿ ಮಾಡಿರ್ತಾರಲ್ಲ ಆ ಗೌಲೆ ಪಾಯಸ, ಅದನ್ನು ತಿನ್ನಬೇಕು ಅಂತ ಇಷ್ಟ ಫ್ರೆಂಡ್ಸ್. ನನಗೆ ಲಾಸ್ಟ್ ಟೈಮು ಅಷ್ಟೇ, ಫಸ್ಟ್ ಬೇಬಿನಲ್ಲೂ ನನಗೆ ಮದುವೆ ಮನೆ ಊಟ ಮಾಡಬೇಕು ಅಂತ ಆಸೆ ಇತ್ತು, ಬಟ್ ಯಾವುದಕ್ಕೂ ಹೋಗೋಕ್ಕೆ ಆಗಲಿಲ್ಲ. ಬಟ್ ಒಂದು ಗೃಹ ಪ್ರವೇಶ ಇತ್ತು, ಅದಕ್ಕೆ ಹೋಗಿದ್ದೆ. ಈ ಸಲನೂ ಹಂಗೆ ಅನ್ನಿಸ್ತಿದೆ, ಅದಕ್ಕೆ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಈಗ ಇನ್ನೇನು ಹೋಗೋಕ್ಕಾಗಲ್ಲ ಫ್ರೆಂಡ್ಸ್ ಎಲ್ಲೂ, ಹಾಗಾಗಿ ಈಗ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಮಾರ್ನಿಂಗೇ ಮಾಡಿಕೊಂಡ್ರೆ ಸಂಜೆವರೆಗೂ ಸ್ವಲ್ಪ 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 ತಿನ್ಕೋಬೋದು ಅಂತ ಅಷ್ಟೇ, ಇನ್ನೇನಿಲ್ಲ. ಸೊ ಇವಾಗ ಜ್ಯೂಸ್ಗೆ ರೆಡಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್, ಅದಾದಮೇಲೆ ಸಿಗ್ತೀನಿ. ಸೊ ಹುಳಿ ನಾನು ಯಾವ ಥರ ಮಾಡ್ತೀನಿ ಹುಣಸೆಹಣ್ಣು ಹುಳಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನು ನೆನಾಕಿ ಇಟ್ಟಿದ್ದೀನಿ ಆಲ್ರೆಡಿ. ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಕಾಯಿ ತುರಿನ ಒಂದು ರೆಡಿ ಮಾಡಿಕೊಂಡ್ರೆ ಆಯಿತು. ಸೊ ಹೇಗೆ ಮಾಡೋದು ಅಂತೇಳಿ ನೋಡೋಣ ಫ್ರೆಂಡ್ಸ್. ಜ್ಯೂಸ್ ರೆಡಿ ಆಯಿತು ಫ್ರೆಂಡ್ಸ್. ನಮ್ಮನೆಯವರು ಈಗ ಒಂದು ಲೋಟ ಒಂದು ಸ್ವಲ್ಪ ಕುಡಿತಾರೆ, ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಕುಡೀರಿ
ಸುಮ್ಮನೆ ಕೆಲಸ ಇಲ್ಲಿ ಹೋಗಿ
ರೀ, ಒಂದು ಸ್ವಲ್ಪ ಕುಡೀರಿ. ಹಾಂ, ಒಂದೇ ಒಂದು ಸಿಪ್ಪು.
ಹತ್ತು ಕೆ ಜಿ ಹೇಳ್ತಾ
ಹತ್ತು ಕೆ ಜಿದು ಐದೈದು ಕೆ ಜಿ ತಗೊಂಬರ್ಬೇಕು.
ಐದು ಕೆ ಜಿ ಇರಲಿಲ್ಲ ಅಲ್ಲಿ. ಸಮಸ್ಯೆ ಅದೇ ಬಂದಿದ್ದು,
ಐದು ಕೆ ಜಿದಾಗಿದ್ದರೆ
ಸಮಸ್ಯೆ ಬಂದಿದ್ದು ಅದೇ.
ಇದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ಟು
ಹ್ಞೂ ದಾರು ಹಸು ದಾರು
ನೀಟಾಗಿ ಮಿಕ್ಸ್ ಮಾಡಿಕೊಂಡು ಪಲ್ಪೆಲ್ಲ ತೆಗ್ದಿದ್ದೀನಿ ಫ್ರೆಂಡ್ಸ್, ಕುಡಿಯೋಕ್ಕಾಗಲ್ಲ ಪಲ್ಪಿದ್ರೆ. ರೀ ಒಂದೇ ಒಂದು ಸ್ವಲ್ಪ, ಏ ಒಂದು ಸ್ವಲ್ಪ ನೋಡಿ ಫ್ರೆಂಡ್ಸ್, ಕುಡೀರಿ ಅಂತಂದ್ರೆ ಮಾಡ್ಕೊಡ್ತೀನಿ ಕುಡೀರಿ ಅಂತಂದ್ರು ಕುಡಿಯಲ್ಲ ನಮ್ಮ ಮನೆಯವರು.
ಹಾಕ್ಬಿಡು, ಹೋಗ್ಲಿ ಹಾಕ್ಬಿಡು.
ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಒಂದೇ ಒಂದು ಬುಕ್ಕು.
ಸುಮ್ಮನೆ ಕೂತ ಹ್ಞೂ ಈರುಳ್ಳಿ ಪೂರ್ತಿ ಕೆಟ್ಟು ಹೋಗಿದ್ದಾವೆ ಈರುಳ್ಳಿ ನೋಡ್ತಾ ಸ್ವಲ್ಪ ಮೋಸ್ಟ್ಲಿ ಕೆಟ್ಟು ಹೋಗಿರೋ ಒಂದು ಒಂದು ಸ್ವಲ್ಪ ಕೆಟ್ಟೋದ್ರೆ ಅಂತ ಆಚೆಗೆ ಎಸ್ಬಿಡು, ಅವೆಲ್ಲ ಗೊತ್ತಿಲ್ಲ ಕೇಳ್ತಾ.
ಹ್ಞೂ ಹ್ಞೂ ಜ್ಯೂಸ್ ಆಯಿತು. ಇವಾಗ ಕಾಫಿ ಇಟ್ಟಿದ್ದೀನಿ. ನನ್ನ ಮಗಳು ಎದ್ಲು, ಎದ್ದಾಳ್ತಾ ಇದ್ದಾಳೆ ನಿಧಾನಕ್ಕೆ. ಸೊ ಇವಾಗ ತಿಂಡಿ ಹುಳಿ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ ಬನ್ನಿ
ಫ್ರೆಂಡ್ಸ್. ಇವಾಗ ಒಂದು ಬಾಣಲೆನ ಇಟ್ಬಿಟ್ಟು ಅದಕ್ಕೆ ಒಗ್ಗರಣೆಗೆ ಆಗೋಷ್ಟು ಎಣ್ಣೆನ ಹಾಕಿದ್ದೀನಿ. ಮತ್ತು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಅದು ಚಿಟಪಟ ಅಂತ ಸಿಡಿದ ಮೇಲೆ ನಾನು ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಸಿಡ್ತಾ ಆದಮೇಲೆ ನಾನು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಮಾಗಿಸ್ಕೊಳ್ಬೇಕು, ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಕಡಲೆಕಾಳು ಮತ್ತು ಸಾರಿ ಕಡಲೆಬೇಳೆ ಮತ್ತು ಕಡಲೆ ಬೀಜ ಎರಡೂ ಕೂಡ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಏಕೆಂದರೆ ಸ್ವಲ್ಪ ಸ್ವಲ್ಪ ಹಸಿ ಇರುತ್ತಲ್ವ, ಅದು ಸ್ವಲ್ಪ ಫ್ರೈ ಆಯಿತು ಅಂದರೆ ಕರುಮ್ ಅನ್ನತ್ತೆ ತಿನ್ನೋದಕ್ಕೆ ಮತ್ತು ಚೆನ್ನಾಗಿರುತ್ತೆ. ಸೊ ಮತ್ತು ಇವಾಗ ಮೆಣಸಿನ್ಕಾಯಿನ ಹಾಕ್ಕೊಳ್ತಿದ್ದೀನಿ. ಅದಾದಮೇಲೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಹಿಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಅಡುಗೆಗೂ ಕೂಡ ಹಿಂಗನ್ನ ಸೇರಿಸ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ನಾವು ಒಗ್ಗರಣೆಗೆ ಏನು ಹಾಕ್ಕೊಳ್ತೀವಿ ಅದೆಲ್ಲ ಘಮ ಹಾಗೇ ಇರುತ್ತೆ. ಸೊ ಹಾಗಾಗಿ ಆ ಥರ ಮಾಡ್ಕೊಳ್ಳೋದು.
ಮತ್ತು ಇವಾಗ ಈರುಳ್ಳಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಿದ್ದೀನಿ. ಅದು ಫ್ರೈ ಆಗೋಷ್ಟ್ರೊಳಗಡೆ ನಾವು ಇವಾಗ ಗೊಜ್ಜಿಗೆ ರೆಡಿ ಮಾಡ್ಕೋಬೇಕಲ್ವ. ಹುಣಸೆಹಣ್ಣು ಹುಳಿನ ನಾನು ಸ್ವಲ್ಪ ನೆನೆ ಹಾಕಿದ್ದೆ, ನಿಂಬೆಹಣ್ಣಿನ ಗಾತ್ರದಷ್ಟು. ಅದನ್ನು ರಸನ ತಕ್ಕೊಂಡ್ಬಿಟ್ಟು ಅದಕ್ಕೆ ಕಾಯಿ ತುರಿ ಸ್ವಲ್ಪ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಸೇರಿಸಿದ್ದೀನಿ. ಇದಿಷ್ಟು ಸೇರಿಸಿ ಆದಮೇಲೆ ಒಂದು ಸ್ವಲ್ಪ ಕುದಿ ಬಂದ ಮೇಲೆ ಫ್ರೆಂಡ್ಸ್ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟಿರುತ್ತಲ್ವ, ಅದನ್ನು ನೀರಲ್ಲಿ ಗಂಟು ಇಲ್ದಂಗೆ ಕಲಸ್ಬಿಟ್ಟು ಇದಕ್ಕೆ ಹಾಕ್ಕೊಳ್ಬೇಕು. ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಮಂದನೂ ಬರುತ್ತೆ, ಗಟ್ಟಿಗೆ ಬರುತ್ತೆ. ಸೊ ನೀವು ಎಷ್ಟು ಗಟ್ಟಿಗೆ ಬೇಕೋ ಅಷ್ಟು ಮಾಡ್ಕೊಬೋದು. ಇಲ್ಲ ನಮಗೆ ತೆಳುನೇ ಇರಲಿ ಅಂತನಾದರೆ ಕಡಲೆ ಹಿಟ್ಟನ್ನ ಕಮ್ಮಿ ಹಾಕ್ಕೊಳ್ಬೋದು. ಕಡಲೆ ಹಿಟ್ಟು ಏನು ಹಾಕ್ತಿರೋದು ಕಾರಣ ಸ್ವಲ್ಪ ಮಂದಕ್ಕೆ ಬರಲಿ ಅಂತ ಹೇಳಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ಕೊಳ್ತಿದ್ದೀವಿ. ಈಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಒಂದು ಒಂದು ಕುದಿ ಬಂದರೆ ಸಾಕು, ಹುಳಿ ರೆಡಿಯಾಗಿ ಹೋಗ್ಬಿಡುತ್ತೆ. ಈಗ ಪಾಯಸಕ್ಕೂ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಒಂದು ಬೌಲಷ್ಟು ಹೆಸ್ರು ಬೇಳೆನ ತೊಗೊಂಡಿದ್ದೀನಿ. ನಾನು ಒಂದು ಬೌಲಲ್ಲಿ ಹೆಸ್ರು ಬೇಳೆ ತೊಗೊಂಡಿದ್ನಲ್ವ, ಅದೇ ಬೌಲಲ್ಲಿ ನಾನು ಬೆಲ್ಲನೂ ತೊಗೊಂಡು ಪಕ್ಕಕ್ಕೆ ಕರ್ಗೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಸೊ ಇವಾಗ ನೋಡ್ತಿರ್ಬೋದು ನೀವು, ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಹಾಗೆಯೇ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ನೋಡ್ತಿರ್ಬೋದು. ಇಷ್ಟು ಆರೋಮ ಬರೋವರೆಗೂ ನಾವು ಕಲ್ ಬ್ರೌನ್ ಕಲರಿಗೆ ಬರೋವರೆಗೂ ಮಾಡ್ಕೊಳ್ಬೇಕು. ಜಾಸ್ತಿ ಸೀದೋಗೋ ಥರ ಮಾಡ್ಕೊಳ್ಬಾರ್ದು ಫ್ರೆಂಡ್ಸ್, ಚೆನ್ನಾಗಿರಲ್ಲ ಟೇಸ್ಟು. ತಿನ್ನಬೇಕಾದ್ರೆ ಒತ್ತಿರೋ ಥರ ವಾಸನೆ ಬರುತ್ತೆ, ಅದು ತಿನ್ನೋದಕ್ಕೂ ಚೆನ್ನಾಗಿರಲ್ಲ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬಿಟ್ಕೊಂಡ್ರಾಯ್ತು. ಸೊ ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದು ಎರಡು ಮೂರು ಸಲ ವಾಶ್ ಮಾಡಿ ಎತ್ತಿಟ್ಕೋಬೇಕು. ತಣ್ಣಗೆ ಆದಮೇಲೆ ವಾಶ್ ಮಾಡ್ಕೊಳ್ಬೇಕು. ಸೊ ಬೆಲ್ಲನೂ ಈ ಕಡೆ ಕರಗ್ತಲ್ವ, ಸೊ ಇವಾಗ ವಾಶ್ ಮಾಡ್ಕೊಂಡ್ಬಿಟ್ಟು ಇದನ್ನು ಕುಕ್ಕರಲ್ಲಿ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿದ್ರೆ ಸಾಕು ಫ್ರೆಂಡ್ಸ್. ನಾವು ಬೇಕು ಅಂತಂದರೆ ನೀರನ್ನ ಹಾಕ್ಕೊಳ್ಬೋದು. ಬೆಲ್ಲದ ಪಾಕ ಹಾಕ್ಕೊಳ್ತೀವಿ, ಮತ್ತು ಕಾಯಿ ರಸ ಎಲ್ಲ ಹಾಕ್ಕೊಳ್ತೀವಲ್ವ, ಹಾಲೆಲ್ಲ ಹಾಕ್ಕೊಳ್ತೀವಿ. ಸೊ ಹಂಗಾಗಿ ಸರಿ ಹೋಗುತ್ತೆ. ಇದಕ್ಕೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಬಿಟ್ಟು, ಇದಕ್ಕೆ ಉಪ್ಪು ಏನೂ ಹಾಕಿಲ್ಲ ನಾನು, ಹಾಗೇ ಬೇಯೋದಕ್ಕೆ ಅಂತ ಇಟ್ಬಿಟ್ಟಿದ್ದೀನಿ. ಒಂದು ಮೂರು ವಿಷಲ್ ಆದರೆ ಸಾಕು, ಚೆನ್ನಾಗಿ ಮಸ್ತೋಗ್ಬಿಡುತ್ತೆ. ಅಂದರೆ ಜಾಸ್ತಿ ಮಸಿಯೋದಕ್ಕೆ ಬಿಡಬಾರ್ದು, ಸ್ವಲ್ಪ ಏನು ಸ್ವಲ್ಪ ಇನ್ನೂ ಬೇಯೋದಿದೆ ಅನ್ನೋ ಥರನೇ ಬಿಡಬೇಕು. ಯಾಕೆಂದರೆ ಪಾಯಸ ತಿನ್ನುವಾಗ ಮಧ್ಯೆ ಮಧ್ಯೆ ಸಿಗಬೇಕಲ್ಲ, ಹಾಗಾಗಿ. ಈಗ ತುಪ್ಪದಲ್ಲಿ ನಾನು ಗೋಡಂಬಿ ಮತ್ತು ದ್ರಾಕ್ಷಿ ಎರಡನ್ನೂ ಕೂಡ ನೀಟಾಗಿ ಬ್ರೌನ್ ಕಲರಿಗೆ ಚೇಂಜ್ ಆಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ಬೆಂದಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಮಸ್ತೋಗಿದೆ, ಇನ್ನೊಂದು ಸ್ವಲ್ಪ ಹಾಗೆ ಇದೆ. ಇದು ಬಾಯಿ ನಮ್ಮ ನಾವು ತಿಂತಿರ್ತೀವಲ್ವ, ಅದು ಬಾಯಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಹೆಸ್ರು ಬೇಳೆನೂ ಕೂಡ ಬಾಯಲ್ಲಿ ಹಾಗೆ ಸಿಗ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಕಾ ಬೆಲ್ಲ ಎಲ್ಲ ಕರಗಿಸಿದ್ನಲ್ವ, ಅದನ್ನು ನಾನು ಆ ಕಾಳೊಳಗಡೆ ಹೆಸ್ರು ಬೇಳೆ ಬೇಯಿಸ್ಕೊಂಡಿದ್ನಲ್ಲ ಅದಕ್ಕೇ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಅದೇ ಕುಕ್ಕರಲ್ಲೇ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ರೋಸ್ಟೆಡ್ಡು.
ಇದು ಶಾವಿಗೆನ ತೊಗೊಂಡಿರೋದು. ಇದು ರೋಸ್ಟೆಡ್ಡು ಸಿಗುತ್ತೆ, ಇಲ್ಲ ಹಾಗೇನೂ ಸಿಗುತ್ತೆ. ಹಾಗೆ ಏನಾದ್ರು ತಂದಿದ್ದರೆ ನೀವು ಅದನ್ನು ನೀಟಾಗಿ ಆಯಿಲ್ ಹಾಕ್ಬಿಟ್ಟು ರೋಸ್ಟ್ ಮಾಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲ ರೋಸ್ಟೆಡ್ ತೊಗೊಂಬಂದರೆ ಅದನ್ನು ಹಾಗೇ ಯೂಸ್ ಮಾಡ್ಕೊಳ್ಬೋದು. ನಾನಿವಾಗ ಒಂದು ಸ್ವಲ್ಪ ಕಾಯಿನ ನೀರು ಹಾಕ್ಬಿಟ್ಟು ರುಬ್ಬಿ ಇಟ್ಕೊಂಡಿದ್ದೆ. ನಾನಿಲ್ಲಿ ಹಾಲು ಯೂಸ್ ಮಾಡ್ತಿಲ್ಲ, ನೀವು ಅದ್ರ ಬದಲಾಗಿ ಹಾಲು ಕೂಡ ಯೂಸ್ ಮಾಡ್ಕೊಳ್ಬೋದು. ಇವಾಗ ಅದನ್ನು ಹಾ ಕಾಯಿ ಹಾಲನ್ನ ಹಾಕಬೇಕು. ಕಾಯಿ ಹಾಲು ಹಾಕೋದಕ್ಕಿಂತ ಮುಂಚೆ ಫ್ರೆಂಡ್ಸ್ ಗೌಲೆ ಅದು ನೀಟಾಗಿ ಏನು ಬೇಯಬೇಕು, ಬೆಲ್ಲದ ರಸದಲ್ಲಿ ನೀಟಾಗಿ ಬೇಯ್ಕೊಳ್ಬೇಕು. ಹಾ ಬೇಯೋವರೆಗೂ ಹಾಲಾಗಲಿ ಕಾಯಿ ಹಾಲಾಗಲಿ ಹಾಕಬೇಡಿ ಫ್ರೆಂಡ್ಸ್, ಇಲ್ಲಾಂದರೆ ಅದು ಹರಳ್ಕೊಳ್ಳಲ್ಲ ಶಾವಿಗೆ. ಹಾಗಾಗಿ ಅದು ಹರಳ್ಕೊಂಡಿದ್ದಾದಮೇಲೆ ನಾವು ಈ ಥರ ಕಾಯಿ ರಸ ಹಾಕ್ಬಿಟ್ಟು ಮತ್ತು ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿದ್ವಲ್ವ ಅದನ್ನು ಹಾಕ್ಕೊಳ್ಬೇಕು. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ಮಾತ್ರ ಅಷ್ಟೇ ಸಖತ್ತಾಗಿತ್ತು ಫ್ರೆಂಡ್ಸ್. ನಾವು ತಿನ್ಕೊಂಡ್ವಿ. ಸ್ವೀಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಗೋಯಿತು. ನನ್ನ ಮಗಳು ದ್ರಾಕ್ಷಿ ಚೆನ್ನಾಗಿ ತಿನ್ಕೊಂಡ್ಳು. ಸೊ ಇದು ನಮಗೆ ಬೆಳಗ್ಗೆ ತಿಂಡಿ ಹುಳಿ ಅನ್ನ ಮತ್ತು ಪಾಯಸ ಮಾಡ್ಕೊಂಡಿದ್ದು.
ಫ್ರೆಂಡ್ಸ್, ಸಂಜೆ ಮತ್ತೆ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ ವ್ಲಾಗ್ನ. ರೆಸ್ಟ್ ಮಾಡಿದ್ದಾಯಿತು, ಮಧ್ಯಾಹ್ನ ಊಟ ಆಯ್ತಲ್ಲ. ಸೊ ಬೆಳಗ್ಗೆ ಮಾಡಿದ್ದು ಹುಳಿ ಅನ್ನ ಎಲ್ಲ ಇತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಅದನ್ನು ಮಧ್ಯಾಹ್ನ ತಿನ್ಕೊಂಡ್ವಿ. ಪಾಯಸನ ಇನ್ನೇನು ಸ್ವಲ್ಪ ಉಳ್ಕೊಂಡಿದೆ ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಏನು ಉಳ್ಕೊಂಡಿಲ್ಲ. ಇಷ್ಟೇ ಇಷ್ಟು ಇಬ್ಬರಿಗಲ್ವಾ, ಸ್ವಲ್ಪ ಮಾಡ್ಕೊಂಡಿದ್ದೆ ಸಾಕು. ಅತಿ ಆದ್ರೇ ತಿನ್ನೋದಕ್ಕೂ ಆಗಲ್ಲ, ಅದು ಒಂಥರ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಮಾಡ್ಕೊಂಡಿದ್ದೆ, ಅದಾಯಿತು. ಸೊ ಇವಾಗ ಚಿನಿಮಗೆ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಆಲೂಗೆಡ್ಡೆ ಸ್ನ್ಯಾಕ್ಸು, ಇದು ಫಸ್ಟ್ ಟೈಮು ಮಾಡ್ತಿರೋದು. ಸೊ ನೋಡೋಣ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಶೇರ್ ಮಾಡ್ಕೊಳ್ತೀನಿ. ಸೊ ನಾನಿವಾಗ ಒಂದು ಏಳು ಚಿಕ್ಕ ಚಿಕ್ಕದ ಆಲೂಗೆಡ್ಡೆನ ತೊಗೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಪೀಸ್ ಮಾಡ್ಕೊಂಡ್ಬಿಟ್ಟು ಏನು ಅದು ಫ್ರೈ ಮಾಡೋದು ಫ್ರೆಂಡ್ಸ್, ಆಲೂ ಫ್ರೈ ಚೆನ್ನಾಗಿರುತ್ತೆ, ನೋಡೋಣ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಏನೇನು ಹಾಕ್ಕೊಳ್ಬೇಕು ಅಂತ ಹೇಳಿ ಹೇಳ್ತೀನಿ ಫ್ರೆಂಡ್ಸ್. ಹಾಂ ಹೇಳು, ಮಾತಾಡ್ತೀನಿ ಅಂದಲ್ಲ, ಹಾಂ ಹೇಳು. ಕಾಫಿ ಆಯ್ತಂತ ಕೇಳು. ಕಾಫಿ ಹಿಂಗೆ, ಕಾಫಿ ಹಿಂಗೆ ಕೇಳಬೇಕು, ಕರೆಕ್ಟಾಗಿ ಕೇಳು, ಕೇಳು ಕರೆಕ್ಟಾಗಿ. ಹಾಂ, ಕಾಫಿ ಆಯಿತಾ ಎಲ್ಲರದು? ಅವಳಿಗೆ ಮಾತು ಬರಲ್ಲ ಫ್ರೆಂಡ್ಸ್, ಬಟ್ ಎಲ್ಲ ತೋರಿಸ್ತಾಳೆ. ಆ ಕಾಫಿ ಆಯಿತಾ, ಊಟ ಆಯಿತಾ, ಸಲ್ಯೂಟ್ ಮಾಡೋದು ಎಲ್ಲದನ್ನು ತೋರಿಸ್ತಾಳೆ ಅಲ್ಲ ಚಿನ್ನಮ್ಮ, ಅಲ್ವಾ? ಹ್ಞೂ ಹ್ಞೂ ವೆರಿ ಗುಡ್. ಹಾಗೆ ಪ್ಲೈನ್ ಕಿಸ್ ಕೊಡು ಎಲ್ಲರಿಗೂ. ಯಾವ ಕೈಯಲ್ಲಿ ಕೊಡೋದು? ಹಾಂ, ವೆರಿ ಗುಡ್. ಸಲ್ಯೂಟ್ ಮಾಡು ಹಾಗೆ ಒಂದು salute salute, very good. <laughs> Shake hand ಕೊಡ್ತೀಯ ಅವ್ರಿಗೆ? ಶೇಕ್ ಹ್ಯಾಂಡ್ ಕೊಡು. Thanks thanks ಕೊಡು, thanks ಕೊಡು ಅವ್ರಿಗೆ. ಹೆಂಗೆ ಕೊಡ್ತೀಯಾ? ಕೈ ಹಿಂಗೆ ಕೊಡೋದು, ಕೊಡು ಕೊಡು, ನೀನು ಕೊಡು. ಅವಳೇ ಎರಡು ಕೈಲೂ, ಅಲ್ಲಿ ಕೈ ಕೊಡೋರು ಯಾರೂ ಇಲ್ಲಲ್ಲ ಫ್ರೆಂಡ್ಸ್, ಅದಕ್ಕೆ ಎರಡು ಕೈಲೂ ಹಿಂಗೆ ಅನ್ಕೋತಿದ್ರಲ್ಲ ಅವಳೆ.
ಚಿನ್ನಮ್ಮ ಅವಳಿಗೆ ಮೊಬೈಲ್ ಇಟ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಬಂದು ಹಾಯ್ ಅಂತ ಹೇಳ್ತಾನೆ ಇರಬೇಕು ಅವಳು, ಆ ಥರ ಹಂಗಾಗಿ ಹೋಗ್ಬಿಟ್ಟಿದ್ದಾಳೆ. ಹ್ಞೂ ಹಿಂಗೆ ಬಾಯಲ್ಲಿಲ್ಲ ಹಾಯ್ ಅಂತ, ಹಾಯ್ ಅಂತ ಹೇಳು ಬಾಯಲ್ಲಿ, ಹಾಯ್ ಹೇಳು. ಕಟ್ ಕಟ್ ಮಾಡ್ಬೇಕಂತ ಅವಳಿಗೆ. ಸೊ ಇವಾಗ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ರೆಸಿಪಿನ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.
ಫ್ರೆಂಡ್ಸ್ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ಹೋದರೆ ಇವಳು ಅಳ್ತಾ ಕರ್ಕೊಂಬಂದ್ಬಿಟ್ಲು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಚೆಗಡೆ ನಿಧಾನಕ್ಕೆ ಹೋಗು ಚಿನ್ನಮ್ಮ, ಆಯ್ ಮಾಡು. ಹ್ಞೂ ಆಚೆಗಡೆ ವಾಕ್ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಲು. ಎಷ್ಟು ಮೋಡ ಆಗಿದೆ ನೋಡಿ ಫ್ರೆಂಡ್ಸ್, ಸಖತ್ತು ಮೋಡ ಆಗಿದೆ, ಮಳೆ ಬರೋಂಗಾಗಿದೆ. ಮಳೆ ಬರಲ್ಲ, ಬಟ್ ಇವತ್ತೇನಾಗುತ್ತೋ ಗೊತ್ತಿಲ್ಲ, ಯಾವಾಗ ಕರೆಂಟು ಹೋಗುತ್ತೋ ಗೊತ್ತಿಲ್ಲ, ಹಂಗಾಗಿದೆ ಫ್ರೆಂಡ್ಸ್. ಹಾಂ ನೋಡಲ್ಲಿ ಟಾಪ್ ಮೇಲೆ ಹೋಗಿ ಕೂತಿದ್ದಾನೆ ನೋಡಿ ಫ್ರೆಂಡ್ಸ್. ನಮ್ಮನೆಗೆ ನಮ್ಮನೆಗೆ ಬರುವಂಥ ತಿಮ್ಮ ಮೇಲೆ ಟಾಪಲ್ಲಿ ಕೂತಾನೆ, ಅದನ್ನು ತೋರಿಸ್ತಾ ಇದ್ದಾಳೆ. ಬಾ ತಿಮ್ಮ ಬಾ. ಸೊ ಈಗ ವಾಕ್ ಮುಗಿಸ್ಕೊಂಡು ಹೋಗಬೇಕು, ಅವರಪ್ಪ ಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅಲ್ಲಿ ಹೋಗ್ಬೇಡ ಚಿನ್ನಮ್ಮ, ಬಾ ಈ ಕಡೆ. ಆಚೆ ಕಡೆ ಬರೋದು ಅಂದರೆ ಇವಳಿಗೆ ಇಷ್ಟ. ನೋಡಿ ಫ್ರೆಂಡ್ಸ್ ಹೆಂಗೆ ಆಡ್ತಾಳೆ. ಸುಮ್ಮನೆ ನಾನು ಬೇಡ ಅಂತ ಸುಮ್ಮನೆ ಹೋಗ್ತಿರ್ತಾಳೆ ಅವಳು, ಅವಳ ಪಾಡಿಗಳು ಹೋಗ್ತಿರ್ತಾಳೆ. ಓ ಕತೆ. ಎಸಿ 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 ಅದನ್ನು. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಇವತ್ತಿನ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮ್ಮ ಮಕ್ಕಳಿಗಾಗಲಿ ಯಾರಿಗಾಗಲಿ ಯೂಸ್ ಆಗುತ್ತೆ ಇದು. ಇವಾಗ ಸಂಜೆಗೆ ಸ್ನ್ಯಾಕ್ಸ್ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಿದ್ದೆ ಫ್ರೆಂಡ್ಸ್. ಈಗ ಸಣ್ಣ ಆಲೂಗೆಡ್ಡೆ ತೊಗೊಂಡ್ಬಿಟ್ಟು ನಾನು ಈ ಥರ ಸ್ಲೈಸ್ ಮಾಡ್ತಿದ್ದೀನಲ್ಲ, ಆ ಥರ ಮಾಡ್ಕೊಳ್ಬೇಕಾಗತ್ತೆ. ಚಿಕ್ಕ ಚಿಕ್ಕದಾಗಿ ನಾನು ತೋರಿಸ್ತಿದ್ದೀನಲ್ಲ ಅದೇ ಥರ ಸಾಕು. ಅದೇ ಥರ ಇನ್ನು ಮಿಕ್ಕಿದ್ದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಇದು ಇದೇ ಥರ ಸಣ್ಣಗೆ ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ತೀರ ತೆಳ್ಳಗೆ ಬೇಡ, ತೀರ ತೆಳ್ಳಗೆ ಆದರೆ ಅಂಟ್ಕೊಳ್ಳುತ್ತೆ, ಅದು ಬಿಡಿಸಿ ಎಣ್ಣೆ ಹಾಕೋದಕ್ಕಾಗಲ್ಲ. ಇದೇ ಥರ ಆಲೂಗೆಡ್ಡೆನ ನಾವು ಫಸ್ಟು ಕಟ್ ಮಾಡ್ಕೊಂಡು ಇದಾದಮೇಲೆ ನೀರಲ್ಲಿ ಬೇಯಿಸಿ ಕೂಡ ಮಾಡ್ಕೊಳ್ಬೋದು, ಇಲ್ಲ ಹಾಗೆ ಕೂಡ ಮಾಡ್ಕೊಳ್ಬೋದು. ನೀರಲ್ಲಿ ಬೇಯಿಸಿ ಆದಮೇಲೆ ನಾನು ಈಗ ಈಗ ತೋರಿಸ್ತಿದ್ದೀನಲ್ಲ ಆ ಥರ ಪ್ರೋಸೆಸ್ ಮಾಡ್ಕೊಳ್ಬೋದು. ಈಗ ಹೆಚ್ಚಿರೋ ಅಂಥ ಆಲೂಗೆಡ್ಡೆನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಅರಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಖಾರದ ಪುಡಿ ಇಷ್ಟನ್ನು ಹಾಕಿಬಿಟ್ಟು ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇ ಇವಾಗ ಇದು ಖಾರ ಉಪ್ಪು ಎಲ್ಲ ನಾವು ಫ್ರೆಂಡ್ಸ್ ಎಲ್ಲ ಆಲೂಗೆಡ್ಡೆನೂ ಹತ್ತಬೇಕು, ಆ ಥರ ನಾವು ಕ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೇ ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಇದು ನೀವು ಎಷ್ಟು ತೊಗೊಂಡಿರ್ತೀರ ಆಲೂಗೆಡ್ಡೆ ಅದು ಕ್ವಾಂಟಿಟಿ ನೋಡಿಕೊಂಡು ತೊಗೊಳ್ಳಿ ಫ್ರೆಂಡ್ಸ್. ಮತ್ತು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡಿದ್ದೀನಿ. ಸೊ ನೀವು ಇದ್ರ ಬದಲಾಗಿ ಏನು ಮೈದಾ ಹಿಟ್ಟನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಇದಿಷ್ಟನ್ನು ಮತ್ತು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಎಲ್ಲದು ಹಿಟ್ಟು ನಾವು ಹಾಕಿದ್ದೀವಲ್ವ ಹಿಟ್ಟು, ಅದು ಒಂದೊಂದು ಆಲೂಗೆಡ್ಡೆಗೂ ನೀಟಾಗಿ ಹತ್ಕೊಳ್ಬೇಕು. ಅದು ಮೆತ್ಕೊಂಡ್ರೆ ಒಂದೊಂದೇ ಬಿಡಿಸಿ ಹಾಕೋದಕ್ಕೆ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ. ಮಕ್ಕಳು ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಹೇಳ್ತಿರ್ತಾರಲ್ವ, ಆಗ ಈ ಥರ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ಇದು ಯಾವ ಹೊರ್ಗಡೆ ತಂದು ಕೊಡೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡಿದ್ರೇ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ಸೊ ಇವಾಗ ಒಂದೊಂದನ್ನೇ ನಾನು ಸ್ಪೂನಲ್ಲಿ ಹಾಕಿದ್ದೀನಿ, ನೀವು ಕೈಯಲ್ಲಿ ಬೇಕಾದ್ರೂ ಹಾಕ್ಕೊಳ್ಬೋದು. ನಾನು ಸ್ಪೂನಲ್ಲಿ ಒಂದೊಂದೇ ಬಿಡ್ತಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹಾಕ್ತಿದ್ದೀನಿ. ತುಂಬಾ ಚೆನ್ನಾಗಿತ್ತು ಟೇಸ್ಟು, ಸಖತ್ತಾಗಿತ್ತು ಫ್ರೆಂಡ್ಸ್. ಮತ್ತು ಸ್ವಲ್ಪ ಒಳಗಡೆ ಮೆತ್ತಗಿರುತ್ತೆ, ಮತ್ತು ಹೊರ್ಗಡೆ ಅದು ಹಿಟ್ಟೆಲ್ಲ ಹಾಕಿರ್ತೀವಲ್ಲ, ಅದು ಒಂಥರ ಏನು ಒರಟು ಒರಟಾಗಿ ಬಂದಿರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ. ಮ ಒಳಗಡೆ ಮೆದು ಇರುತ್ತೆ, ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಅದೇ ಥರ ಇನ್ನು ಮಿಕ್ಕಿದ್ದನ್ನು ಕೂಡ ಹಾಕ್ಕೊಳ್ಳೋದು.
ಉರು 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 ಸುಡ್ತೈತೆ. ಉರು ಕ್ಲೀನಾಗೆ ತಣ್ಣಗಾಗಲಿ, ತಣ್ಣಗೆ. ಹಾಂ,
ಹಾಂ, ಹಾಯ್.
ಉರು
ತಿನ್ನು ತಿನ್ನು, ಅಲ್ಲಿ ಸುಡ್ತೈತಲ್ಲ, ಅಲ್ಲೇ ನಿಂತ್ಕೊ, ಕಾಣುತ್ತೆ. ಇಲ್ಲಿ ಕಾಣಲ್ಲ, ಇಲ್ಲಿ ಕಾಣಲ್ಲ ನೋಡು, ಅಪ್ಪನ ಕೈ ಕಾಣ್ತಿದೆ. ಹಾಂ, ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗಿ ಕಾಣ್ತೀಯ, ಹೋಗು.
ಇಲ್ಲ, ಬಾ ಬಾ ಬೇಗ ಬಾ ಬಾ. ಸರ್ ಉರು ತಣ್ಣ ಸುಡ್ತೈತೆ.
ಅಯ್ಯೋ,
ಇನ್ನೊಂದ್ಸತಿ ಉರು.
ಅಲ್ಲಿ ನೋಡಿ ಫ್ರೆಂಡ್ಸ್, ತೋರ್ಸಕ್ಕೂ ಸ್ನ್ಯಾಕ್ಸ್ ಇಲ್ಲ, ಹಂಗೆ ಮಾಡ್ಬಿಟ್ಟಿದ್ದಾಳೆ ನಮ್ಮ ಚಿನ್ನವ. ಹ್ಞೂ, ತೋರ್ಸಕ್ಕೂ ಇಲ್ಲ ಅಲ್ಲಿ ಅಲ್ವಾ? ಹಾಂ, ಪೀಸ್ ಏನಾದ್ರು ತಿನ್ನೋದಾಗಿದ್ರೆ ಸೂಪರ್ ಇದೆಯಾ? ಇಲ್ಲೇ ನಿಂತ್ಕೋ. ಉರ್ವು, ಅದು ಹೆಂಗೆ ಉರ್ವು? ಸುಡ್ತಿ ಸುಡ್ತಿದೆಯಲ್ಲ, ಕಾಣಿಸ್ತಿದೆ, ಇಲ್ಲೇ ಕಾಣಿಸ್ತಿದೆ ನೋಡಿ, ನಾನು ತೋರಿಸ್ತಿದ್ದೀನಿ ನಿನ್ನ, ನಿನ್ನನ್ನೇ ತೋರಿಸ್ತಿರೋದು. ಹ್ಞೂ ಸರಿ ಆಯಿತು ಫ್ರೆಂಡ್ಸ್, ಇವತ್ತಿನ ಸ್ನ್ಯಾಕ್ಸ್ ನೋಡಿ ಫ್ರೆಂಡ್ಸ್,
ಕೈಯಲ್ಲಿ ಪೂರ.
ಲಾಸ್ಟಲ್ಲಿ ಉಳ್ಕೊಂಡಿದ್ದಾವೆ ಎಲ್ಲ. ಇವಾಗ ಊಟ ಮಾಡಬೇಕು.
ಇಷ್ಟು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಮಾಹಿತಿನೂ ಕೂಡ ಅಷ್ಟೇ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಮಗಳಿಗಂತೂ ತುಂಬಾ ಇಷ್ಟಪಟ್ಟು ತಿಂದಳು. ಅವಳಿಗೆ ನಾ ನಾನು ಮನೆಯಲ್ಲೇ ಎಲ್ಲ ಮಾಡಿಕೊಟ್ಬಿಡ್ತೀನಿ. ಹೊರಗಡೆಯಿಂದ ನಾನು ಕೊಡೋದಂದರೆ ಅವಳಿಗೆ ಬಿಸ್ಕೆಟ್ಟು ಒಂದೇ ಅಷ್ಟೇ. ಎಲ್ಲಾದರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ಹೋಟೆಲಲ್ಲಿ ತಿಂಡಿ ಕೊಡಿಸ್ತೀನಿ ಅಷ್ಟೇ. Thank you, thanks for watching, take care, bye.